ಎಲ್ಲರಿಗೂ ಮುಜುಗರ ತರಿಸ್ತಿದ್ದಾರಾ ಲೋಕೋಪಯೋಗಿ ಸಚಿವ? ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ರೇವಣ್ಣ ಅಂದ್ರೆ ಎಲ್ರೂ ನಿಮ್ಮಣ್ಣ ಹಿಡ್ಕೊ ಬರ್ತಾರೆ, ಮಾಟ ಮಂತ್ರ ಮಾಡಿಸ್ತಾರೆ ಅಂತ ಮಾತಾಡೋ ರೇಂಜ್ಗೆ ಹೋಗಿದೆ. ಜನಗಳೆಲ್ಲ ಈ ಥರ ಆಡ್ಕೊಳ್ತಾರದನ್ನ ರೇವಣ್ಣ ಅವರು ಹೊಗಳಿಕೆ ಅಂತ ತಿಳ್ಕೊಬಿಟ್ಟಿದ್ದಾರೆ. ಇಷ್ಟು ದಿನ ಬರೀ ಜ್ಯೋತಿಷ್ಯ ನೋಡ್ಕೊಂಡು, ವಾಸ್ತು ಪ್ರಕಾರ ನೋಡ್ಕೊಂಡು, ಆ ಟೈಮ್ಗೆ ಹೋಗ್ಬೇಡಿ, ರಾಹು ಕಾಲಕ್ಕೆ ಹೋಗ್ಬೇಡಿ, ಈ ಟೈಮ್ಗೆ ಹೋಗ್ಬೇಡಿ ಅಂತಿದ್ದರು. ಈಗ ಕಂಡ್ಕಂಡವ್ರಿಗೆಲ್ಲ ನಿಂಬೆಹಣ್ಣು ಕೊಡ್ತಾ ಇದಾರಂತೆ. ಬೇಡ ಅಂದ್ರೂ ಬಲವಂತವಾಗಿ ನಿಂಬೆಹಣ್ಣು ಕೊಡೋದೇನು? ಅದಕ್ಕೆ ಕೆಲವರು ರೇವಣ್ಣ ಅವರು ಮಾಟ ಮಂತ್ರ ಮಾಡಿಸ್ಬಿಟ್ಟು ನಿಂಬೆಹಣ್ಣು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಸನದ ಅರ್ಕಲ್ಗೂಡಿನಲ್ಲಿ ಮೈತ್ರಿ ಅಭ್ಯರ್ಥಿಯಾದಂಥ ಪ್ರಜ್ವಲ್ ರೇವಣ್ಣ ಅವ್ರ ಪರವಾಗಿ ಪ್ರಚಾರಕ್ಕೆ ಹೋದಂಥ ರೇವಣ್ಣ ಅವರು ಜಿಲ್ಲಾ ಕಾಂಗ್ರೆಸ್ ಉಸ್ತುವಾರಿಯಾದಂಥ ಗಾಯತ್ರಿ ಶಾಂತೇಗೌಡ ಅವ್ರಿಗೆ ನಿಂಬೆಹಣ್ಣು ಕೊಡಕ್ ಹೋಗಿದ್ದಾರೆ. ಇವರು ಬೇಡ ಅಂತ ಅಂದ್ರು ಕೂಡ ಕೇಳಿಲ್ಲ, ಒತ್ತಾಯ ಮಾಡಿಕೊಟ್ಟಿದ್ದಾರೆ. ತೀರಾ ಮುಜುಗರಕ್ಕೆ ಒಳಗಾದ ಗಾಯತ್ರಿ ಅವರು ನಿಂಬೆಹಣ್ಣನ್ನ ಅಲ್ಲಿ ಇಟ್ಬಿಟ್ಟು ಟೇಬಲ್ ಮೇಲೆ ಹೋಗಿದ್ದಾರಂತೆ. ಅಲ್ಲಿದ್ದವರೆಲ್ಲ ರೇವಣ್ಣ ಅವ್ರಿಗೆ ಇದು ಯಾಕೆ ಹಿಂಗ್ ಮಾಡ್ತಾ ಇದಾರೆ, ಪದೇ ಪದೇ ಬೇಡ ಅಂದ್ರು ಅವ್ರಿಗೆಲ್ಲ ನಿಂಬೆಹಣ್ಣು ಕೊಡೋಂಥದ್ದು ಏನಿದೆ, ಅವ್ರೇನ್ ಮಾಟ ಮಾತ್ರ ಮಾಡಿಸ್ತಾ ಇದಾರೆ, ಎಲ್ಲರನ್ನೂ ವಶ ಪಡಿಸ್ಕೋತೀವಿ ಅಂತ ಹೋಗ್ತಿದಾರಾ? ಒಂದು ಸರಿ ಹೇಳಿದ್ರೆ ಅರ್ಥ ಆಗ್ಬೇಕು, ಬೇಡ ಅಂದ್ಮೇಲೆ ಬೇಡ ಅಂತ ಅಂದ್ಬಿಟ್ಟು ಜನಗಳು ಮಾತಾಡ್ತಾ ಇದಾರೆ. ರೇವಣ್ಣ ಅವರು ಬಿಸಿಲಲ್ಲಿ ಬಂದಿದ್ದಾರೆ, ಅವ್ರಿಗೆ ತಂಪಾಗ್ಲಿ ಮನೆಯಾಗ ಜ್ಯೂಸ್ ಮಾಡ್ಕೊಳ್ಳಿ ಅನ್ನೋ ಒಳ್ಳೆ ಉದ್ದೇಶಕ್ಕೆ ನಿಂಬೆಹಣ್ಣು ಕೊಡ್ತಾ ಇರ್ಬೋದು. ಅದರಲ್ಲೂ ಬೇಡ ಅನ್ನೋರ್ಗೆ ನಿಂಬೆಹಣ್ಣು ಕೊಡೋಂಥದ್ದೇನಿದೆ? ಇಂಥ ಸನ್ನಿವೇಶನ ಮನೆಯವರಾಗಿ ತಿತ್ಕೊಂಡು ಹೇಳ್ಬೇಕು. ಕುಮಾರಸ್ವಾಮಿ ಅವರು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊತಿಲ್ಲ, ದೇವೇಗೌಡರಿಗೆ ಅವ್ರದೇ ಚಿಂತೆ ಆಗ್ಬಿಟ್ಟೈತೆ. ರೇವಣ್ಣ ಅವರು ಅವ್ರಿಗೆ ಯಾರು ಜನಗಳು ಏನಂತ ಹೇಳ್ತಿದ್ದಾರೆ, ಯಾಕೆ ಹೇಳ್ತಿದ್ದಾರೆ, ಅವ್ರ ಎದುರುಗಡೆ ಹೇಳಿದ್ರು ಕೂಡ ಅರ್ಥ ಆಗ್ತಿಲ್ಲ. ಈ ಥರ ಪರಿಸ್ಥಿತಿಲಿ ಎಲ್ರಿಗೂ ಮುಜುಗರ ಉಂಟು ಮಾಡ್ತಿದ್ದಾರೆ. ಇನ್ನಾರೋ ತಿತ್ಕೋಬೇಕು, ಮುಖ್ಯಮಂತ್ರಿಗಳು ಫಸ್ಟ್ ಅವ್ರ ಮನೆಯವ್ರನ್ನ ಸರಿಗೆ ಮಾಡ್ಕೋಬೇಕು ಅಂತ ಜನಗಳು ಹೇಳ್ತಿದ್ದಾರೆ. ರೇವಣ್ಣ ಅವ್ರಿಗೆ ಇನ್ಯಾವಾಗ ಬುದ್ಧಿ ಬರುತ್ತೋ? ತಮಗ್ ಬೇಕಾ ಮೈ ತುಂಬ ನಿಮ್ಮಣ್ಣ ಹಾಕೊಂಡು ತಿರುಗ್ಲಿ, ಬೇರೆಯವ್ರಿಗೆಲ್ಲ ಕೊಡೋ ಅಂಥದ್ದೇನಿದೆ ಅವ್ರಿಗೆ ಬೇಡ ಅಂದ್ರುವೆ? ರೇವಣ್ಣ ಅವರ ವರ್ತನೆ ಅತಿರೇಕಕ್ಕೆ ಹೋಗ್ತಿದೆ, ಬೇಡ ಅಂದವ್ರಿಗೂ ಬಲವಂತವಾಗಿ ನಿಂಬೆಹಣ್ಣು ಕೊಡ್ತಿದ್ದಾರೆ, ಇದೆಲ್ಲ ಯಾಕೆ ಅಂತ ಜನಗಳು ಕೇಳ್ತಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯದಲ್ಲಿ ಏನಾಗ್ತಿದೆ ನಿಮ್ಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಎಲ್ಲರಿಗೂ ಮುಜುಗರ ತರಿಸ್ತಿದ್ದಾರಾ ಲೋಕೋಪಯೋಗಿ ಸಚಿವ?